ಸೋಲೂರು ನೆಲಮಂಗಲ ತಾಲೂಕಿಗೆ ಸೇರಲಿ ಸಾರ್ವಜನಿಕರಿಂದ ಒಕ್ಕೊರಲ ಅಭಿಪ್ರಾಯ. ಅಧಿಕಾರಿಗಳಿಂದ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹ. ಮಾಗಡಿ ತಾಲೂಕಿಗೆ ಸೇರಲು ವಿರೋಧ. ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಸೇರಲಿ ಎಂದ ಸಾರ್ವಜನಿಕರು. ಸೋಲೂರಿನ ಕೆಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ಸಭೆಯಲ್ಲಿ ತೀರ್ಮಾನ. ಅತಂತ್ರವಾಗಿದ್ದ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಳಿಸಲು ಸಾರ್ವಜನಿಕರಿಂದ ಮಾಹಿತಿ ಸಂಗ್ರಹಿಸಲು ಆಗಮಿಸಿದ್ದ ಅಧಿಕಾರಿಗಳಿಗೆ ನೆಲಮಂಗಲ ತಾಲೂಕಿಗೆ ಸೇರಿಸಬೇಕೆಂದು ಒಕ್ಕೊರಲ ಅಭಿಪ್ರಾಯ ವ್ಯಕ್ತವಾಗಿದೆ. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಎನ್ ಶ್ರೀನಿವಾಸ್, ಚುನಾವಣೆ ಸಂದರ್ಭದಲ್ಲಿ ಸೋಲೂರು ಭಾಗದ ಜನತೆಗೆ ಕೊಟ್ಟ ಭರವಸೆಯಂತೆ ನೆಲಮಂಗಲ ತಾಲೂಕಿಗೆ ಸೇರ್ಪಡೆಗೊಳಿಸಲು ನಾನು ಬದ್ಧನಾಗಿದ್ದೇನೆ. ಈ ಭಾಗದ ಜನರು ಕೂಡ ನೆಲಮಂಗಲ ತಾಲೂಕಿಗೆ ಸೇರ್ಪಡೆ ಆಗಬೇಕೆಂಬ ಬಯಕೆ ಇದೆ. ಅಧಿಕಾರಿಗಳ ಸಾರ್ವಜನಿಕರು ಪಕ್ಷಾತೀತವಾಗಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಮಾಗಡಿ ಶಾಸಕರು ಆದ ಬಾಲಕೃಷ್ಣಯ್ಯ ಅವರು ನಮ್ಮ ಹಿರಿಯ ನಾಯಕರು ಸೋಲೂರು ಮಾಗಡಿಗೆ ಸೇರಿಸಬೇಕೆಂಬ ಹೇಳಿಕೆ ಭಾವನಾತ್ಮಕವಾಗಿ ಹೇಳಿದ್ದಾರೆ. ಅವರು ಯಾವುದೇ ಕಾರಣಕ್ಕೂ ವಿರೋಧ ಮಾಡುವುದಿಲ್ಲ ಎಂದರು.
ಈಗ ನುಡಿದಂತೆ ನಡೆದಿರೋದಕ್ಕೆ ಸಾಕ್ಷಿ ಇದೆ. ಶಾಸಕರ ನನ್ನ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇನೆ. ಮುಖ್ಯಮಂತ್ರಿಗಳು ಆ ಪತ್ರದ ಮೇಲೆ ಶರ ಬರೆದಿದ್ದಾರೆ, ಪ್ರಸ್ತಾವನೆಯನ್ನು ಪರಿಶೀಲಿಸಿ ಕೂಡಲೇ ಸಚಿವ ಸಂಪುಟದ ಮುಂದೆ ತರುವುದು ಅಂತ. ಅದರ ಮುಂದುವರೆದ ಕ್ರಮವಾಗಿ ಮಾನ್ಯ ಕಂದಾಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ರಾಮನಗರ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನು ಬರೆದಿದ್ದಾರೆ. ಅದರಲ್ಲಿ ನನ್ನ ಉಲ್ಲೇಖವನ್ನು ಪ್ರಸ್ತಾವ ಮಾಡಿದ್ದಾರೆ. ಅದರಂತೆ ಅದರಲ್ಲಿ ಸುಮಾರು ಐದು ಷರತ್ತುಗಳನ್ನು ಹಾಕಿದ್ದಾರೆ. ಐದು ಷರತ್ತಿನಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳಬೇಕು ಅಂತಕ್ಕಂಥದ್ದು ಒಂದು ಷರತ್ತು. ಅದರಂತೆ ಎ ಸಿ ಅವರು ಜಿಲ್ಲಾಧಿಕಾರಿಗಳ ಪ್ರತಿನಿಧಿಯಾಗಿ ಬಂದು ಇವತ್ತು ತಹಶೀಲ್ದಾರ್ ಅವರ ಒಂದು ಸಹಭಾಗಿತ್ವದಲ್ಲಿ ಸೋಲೂರು ಜನತೆಯ ಜನಾಭಿಪ್ರಾಯವನ್ನು ಸಂಗ್ರಹಿಸಿದ್ದಾರೆ. ಜನಾಭಿಪ್ರಾಯ ಇವತ್ತು ಈ ಕೆ ಎನ್ ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಸೇರಿದಂತಹ ಸೋಲೂರು ಹೋಬಳಿಯ ಎಲ್ಲ ಸಾರ್ವ
ನೆಕ್ಸ್ಟ್ ಬಿಟ್ಟಸಂದ್ರ ಪಂಚಾಯತಿ.
ಆಲೂರು ದಾಖಲೆ ಬಾನೋಡಿ ಪಂಚಾಯತು, ಆಲೂರು ದಾಖಲೆ ಕಗ್ಗೆಪಾಳ್ಯದಲ್ಲಿ ವಾಸ ಮಾಡೋದು. ಮನೆಯಿಂದ ಒಂದು ಹೆಜ್ಜೆ ಹಿಂದೆ ಇಟ್ಟರೆ ನಾವು ನೆಲಮಂಗಲ ತಾಲೂಕಲ್ಲಿ ಇರ್ತೀವಿ. ಅದರಿಂದ ಸೋಲೂರು ಹೋಬಳಿನ ಇದರಲ್ಲಿ ರಾಮನಗರದಲ್ಲಿ ಕನ್ಸಿಡರ್ ಮಾಡಲ್ಲ. ಅವ್ರು ಹೇಳೋ ಥರ ಸಂಜೆ ಮೂರು ಗಂಟೆ ಮೇಲೆ ಎಲ್ಲ ಕೆಲಸಗಳು ಸಿಗೋದು. ಕೇಸ್ ಎ ಸಿ ಸಾಹೇಬರು ನಮ್ಮ ಮನವಿನ ಆಲಿಸಿ ನಮ್ಮ ಪ್ರಸ್ತಾವನೆಯನ್ನ ಮುಂದೂಡಬೇಕು, ಅಂದರೆ ಅಪ್ರೂವಲ್ ಮಾಡಿ ಕಳಿಸ್ಬೇಕು ಸರ್ಕಾರಕ್ಕೆ.
ಗುಡಮನಹಳ್ಳಿ ಪಂಚಾಯತ್ ಅವರು.
ಒಂದಂತೆ ಸೋಲೂರು ಹೋಬಳಿ ಆಗಿದೆ. ಇವೆಲ್ಲವೂ ಏನಾಗಿದೆ ಅಂತಂದ್ರೆ, ಬಂಟ್ರಕುಪ್ಪೆ, ತೊರೆಚನಹಳ್ಳಿ, ಬಂಟ್ರಕುಪ್ಪೆ ಕಾಲೋನಿ, ತೊರೆರಾಂಪುರ, ಇವು ನಾಲ್ಕು ಗ್ರಾಮಗಳು ಕೂಡ ಬೆಳಗುಂಬ ಗ್ರಾಮ ಪಂಚಾಯತಿಗೆ ಸೇರ್ತದೆ. ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲನೂ ಕೂಡ ರಾಮನಗರ, ನೆಲಮಂಗಲ, ಮಾಗಡಿ ತಾಲೂಕಿಗೆ ಪ್ರ ಒಳಪಡ್ತದೆ. ಎಮ್ ಎಲ್ ಎ ಮಾತ್ರ ಈ ಕಡೆ ಓಟ್ ಹಾಕ್ತಾರೆ ಅವರು. ಈಗ ಸೋಲೂರು ಹೋಬಳಿಯನ್ನ ನಾವು ಈ ಕಡೆ ತಗೊಂಡು ಹೋಗ್ಬೇಕಾದ್ರೆ ಆ ಗ್ರಾಮಗಳನ್ನ ಆಯಾ ಹೋಬಳಿಗೆ ಬಿಟ್ಟು ಈ ಕಡೆಗೆ ತಗೊಂಡು ಹೋಗ್ಬೇಕಾಗ್ತದೆ. ಮ್ಯಾಗನಹಳ್ಳಿ, ಸಿದ್ದಯ್ಯನಪಾಳ್ಯನೂ ಕೂಡ ತಗ್ಗಿಕುಪ್ಪೆ ಏನು ಮಾಡಬಾಳ ಹೋಬಳಿ ಏನೋ ಬರ್ತದಲ್ಲ, ಕಸ್ಬಾ ಹೋಬಳಿಗೆ ಬಿಡ್ಬೇಕಾಗ್ತದೆ ಅವೆರಡು ಗ್ರಾಮಗಳನ್ನ. ಇನ್ನೇನು.
ಅಧಿಕಾರಿಗಳು ಮತ್ತು ತಹಸೀಲ್ದಾರ್ ಸಾಹೇಬರು, ಈ ಪ್ರಜೆಗಳ ಒತ್ತಾಯದ ಮೇರೆಗೆ ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ ಸೇರಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಹಾಗೂ ಕಂದಾಯ ಸಚಿವರಲ್ಲಿ ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮನವಿಯನ್ನು ಸಲ್ಲಿಸಿ, ಅದರ ಮೇಲೆ ಅವರಿಂದ ಒಂದು ಪತ್ರವನ್ನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಕೂಡ ಬರೆಸಿ, ಆ ಪತ್ರಕ್ಕೆ ತಾವು ಕೂಡಲೇ ಎಲ್ಲ ಗ್ರಾಮ ಪಂಚಾಯಿತಿಯ ಒಂದು ಅಭಿಪ್ರಾಯವನ್ನು ಕೂಡ ಕೇಳಿದರು. ಅದೇ ರೀತಿ ಒಕ್ಕಲಿನಿಂದ ನಾನು ಏನು.
ಮಾದನಹಳ್ಳಿ ಪಂಚಾಯಿತಿ ಸೇರೋದ್ರಿಂದ ಅಲ್ಲಿ ಬಸ್ ಸೌಕರ್ಯ ಇಲ್ಲ, ಏನಿಲ್ಲ. ಮೊದಲು ನಮ್ಮ ಪ್ರಧಾನರ ಕಾಲದಾಗೆ ನಮ್ಮ ಸೋಲೂರಿಗೆ ಇತ್ತು. ವೆಂಕಟಾಚಲಯ್ಯನವ್ರ ಕಾಲದಲ್ಲಿ ನಾವು ಸೋಲೂರು ನಮ್ಮ ಪಂಚಾಯತಿಲಿತ್ತು. ಈಗ ಮಾದನಹಳ್ಳಿ ಸೇರಿಸ್ಬಿಟ್ಟು ಜಿಲ್ಲಾ ಪಂಚಾಯತಿನೂ ಕುದೂರು ಹೋಬಳಿ ಸೇರಿಸ್ಬಿಟ್ರು. ತಾಲೂಕ್ ಪಂಚಾಯತಿ ಕುದೂರು ಹೋಬಳಿ, ಗ್ರಾಮ ಪಂಚಾಯತಿ ಕುದೂರು ಹೋಬಳಿ. ಈ ಕಡೆ ಎಮ್ ಎಲ್ ಎರ್ಗೆ ಮತ್ತು ಚಿಕ್ಕಬಳ್ಳಾಪುರಕ್ಕೆ ಓಟ್ ಹಾಕಬೇಕು. ತುಂಬ ತೊಂದರೆ ಆಗಿದೆ. ಒಂದು ಸತಿ ಯಾವಾಗ ಎಮ್ ಎಲ್ ಎರ್ನ, ಮಾಗಡಿ ಎಮ್ ಎಲ್ ಎರ್ನ ಒಂದು ಸತಿ ಇದ್ದಿದ್ದವ್ರು ಎಮ್ ಎಲ್ ಎರ್ನ ಏನೋ ಒಂದು ಕೆಲಸಕ್ಕೆ ಹೋಗಿದ್ವಿ, ನೀವು ಯಾವ ಹೋಬಳಿ ಅಂದರು, ಸೋಲೂರು ಹೋಬಳಿ ಇದ್ದಕ್ಕೆ.
ಮಾಗಡಿ ತಾಲೂಕು ಹೋಗಿ ತಹಸೀಲ್ದಾರ್ ಆಫೀಸಲ್ಲಿ ನಾವು ತಗೋಬೇಕು. ನಮ್ಮ ಹೋಬಳಿಯಿಂದ ಯಾರೇ ಒಬ್ಬರು ರೈತರು ಹೋಗಿ ಒಂದು ಅರ್ಜಿ ಕೊಡ್ತೀವಿ, ದಾಖಲೆ ತಗೋಬೇಕು ಅಂತಂದ್ರೆ ಪಕ್ಕಕ್ಕಿಟ್ಟು ತಿಂಗಳುಗಟ್ಟಲೆ ಅಲಿಸ್ತಾರೆ. ಅದೇ ಈಗ ರಾಮನಗರ ಜಿಲ್ಲೆ ಮಾಡಿದ್ದಾರೆ, ಮೂರುವರೆ ಮೇಲೆ ಅಧಿಕಾರಿಗಳು ಸಿಗೋದು. ಎಲ್ಲಿಂದ ಒಂದು ರೆಕಾರ್ಡ್ ತಗೋಬೇಕಂದ್ರೆ ಡಿ ಸಿ ಆಫೀಸ್ಗೆ ಹೋದ್ರೆ ಸಾಯಂಕಾಲ ಏಳು ಗಂಟೆ ಆಗುತ್ತೆ, ಅತ್ಲಿಂದ ಬಸ್ ಸಿಗೋದಿಲ್ಲ. ಆ ಕಾಡಿನಲ್ಲಿ ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಮೂವತ್ತು ಕಿಲೋಮೀಟರ್ ಇರ್ತಕ್ಕಂಥದ್ದು ಬೆಂಗಳೂರು ಬಿಟ್ಟು ನಮ್ಮನ್ನು ತಗೊಂಡೋಗಿ ಎಪ್ಪತ್ತು ಕಿಲೋಮೀಟರ್ ಇರ್ತಕ್ಕಂಥ ರಾಜಧಾನಿಗೆ ಹಾಕಿದ್ದಾರೆ. ಜನಗಳಿಗೆ, ರೈತರಿಗೆ ತುಂಬಾ ತೊಂದರೆ ಆಗ್ತದೆ. ಯಾವುದೇ ಕೆಲಸ ಕಾರ್ಯಗಳು ಆಗ್ಬೇಕು ಅಂತ.
ಮಾಜಿ ಅಧ್ಯಕ್ಷರು, ಸೋಲು ಗ್ರಾಮ.
ಈಗೆಲ್ಲ ನಮ್ಮ ಎಲ್ಲ ಗ್ರಾಮದ ಮುಖಂಡರುಗಳು, ಮಿತ್ರರು ಹೇಳಿರುವ ಹಾಗೆ ಸ್ವಾತಂತ್ರ್ಯ ನಂತರ ಸುಮಾರು ಸೋಲು ಸಿದ್ದಪ್ಪನವರು, ಟಿ ಡಿ ಮಾರಣ್ಣವರು, ಮತ್ತೆ ನಮ್ಮ ಬೆಡ್ಸಂಗೌಡರು, ಸುಮಾರು ಜನ ಎಂ ಎಲ್ ಎಗಳಾಗಿದ್ದಾರೆ. ಕುದೂರು ಕ್ಷೇತ್ರ, ಮಾಗಡಿ ಕ್ಷೇತ್ರ ಇವಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ನೆಲಮಂಗಲಕ್ಕೆ ಸೋಲೂರು ಹೋಬಳಿ ಸೇರ್ಪಡೆ ಆಯಿತು. ಆ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದಲೂ ಕೂಡ ನಾವು ಓಟ್ ಹಾಕಿ ಬರ್ತಿದ್ವಿ ನೆಲಮಂಗಲ ಕ್ಷೇತ್ರಕ್ಕೆ.